Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಒನ್ ವೀಕಿಂದ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಆಗಿತ್ತಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಇವತ್ತು ಫುಲ್ ಫ್ರೀ ಆಗಿರೋದ್ರಿಂದ ವ್ಲಾಗ್ನ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಕಿರಣ್ ಅವರು ಊರಿಗೆ ಹೋಗಿದ್ದಾಗ ಅಲ್ಲಿಂದನೇ ಸೊಸೈಟಿ ರೈಸ್ ಇಸ್ಕೊಂಡು ಬಂದಿದ್ದರು. ಅದನ್ನು ಬೆಳಗ್ಗೆನೇ ತೊಳೆದು ಒಣಗಾಕಿದ್ದೆ ಟೆರೆಸ್ ಮೇಲೆ. ಅದನ್ನೆಲ್ಲ ತೊಗೊಬಂದು ಮತ್ತೆ ನೀಟಾಗಿ ಪ್ಯಾಕ್ ಮಾಡಿ ತೆಗ್ದಿಟ್ಟಿದ್ದೀನಿ. ಅವ್ರ ಕೆಲಸದಿಂದ ಬಂದ ತಕ್ಷಣವೇ ಹೋಗ್ಬಿಟ್ಟು ಅಕ್ಕಿ ಹಿಟ್ಟನ್ನ ಮಾಡಿಸ್ಕೊಂಡು ಬರಬೇಕು. ಖಾಲಿ ಆಗಿಬಿಟ್ಟಿತ್ತು ಅಕ್ಕಿ ಹಿಟ್ಟು. ನಾನಿಲ್ಲಿ ನನ್ನ ಕಸಿನ್ಗೆ ಇಷ್ಟ ಅಂತ ಚಿತ್ರಾನ್ನದ ಗೊಜ್ಜು ಮತ್ತು ವಾಂಗಿಬಾತ್ ಗೊಜ್ಜು ಎಲ್ಲ ಮಾಡಿ ತೆಗೆದಿಟ್ಕೋತಿದ್ದೀನಿ. ಹಾಗೆ ಸ್ವೀಟ್ ಏನಾದರೂ ಮಾಡೋಣ ಅಂತ ಜಾಮೂನು ಮಾಡಿದ್ದೆ. ನಾವಿವತ್ತು ಬೆಂಗ್ಳೂರಿಗೆ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಿದ್ದೀವಿ. ನಾವು ಮನೆಯಿಂದ ಹೊರಟಾಗ 6:45 ಆಗಿತ್ತು. ಬೆಂಗಳೂರು ಹೋಗೋಷ್ಟೊತ್ತಿಗೆ 11:30 ಆಗ್ಬೋದು ಅನ್ಕೋತೀನಿ. ಯಾಕೆ ಅಂದರೆ ತುಂಬ ದಿನ ಆಗಿತ್ತು, ಎಲ್ಲೂ ಹೊರಗಡೆ ಹೋಗೇ ಇತ್ತಿಲ್ಲ. ಕಿರಣ್ ಅವರು ಅಷ್ಟೇ, ಕೆಲಸ ಆಯಿತು ಮನೆ ಆಯಿತು. ಅದಕ್ಕೋಸ್ಕರ ಒಂದೆರಡು ದಿನ ಕೆಲ್ಸಕ್ಕೆ ರಜೆ ಮಾಡಿರಿ, ಹೋಗಿ ನನ್ನ ಕಸಿನ್ನ ಮಾತಾಡಿಸ್ಕೊಂಡು ಬರೋಣ ಅಂತ ಹೇಳ್ತಿದ್ದೆ. ಸರಿ ಆಯಿತು ಹೋಗೋಣ ಅಂತೇಳಿ ಹೊರಟ್ವಿ. ಜಸ್ಟ್ ನಾವು ಮನೆಯಿಂದ ಹೊರಟಿ ಒಂದು 20 ನಿಮಿಷಕ್ಕೆಲ್ಲ ಹಾಸನ ಬಂದ್ವಿ. ಹಾಸನಿಂದ ಕಿರಣ್ ಅವ್ರ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅಲ್ಲಿಂದ ಅವ್ರನ್ನ ಪಿಕ್ ಮಾಡ್ಕೊಂಡು ಹೋಗಬೇಕು. ನೋಡಿ, ಫುಲ್ ಹಾಸನಲ್ಲಿ ಎಲ್ಲ ಕಡೆನೂ ಲೈಟಿಂಗ್ಸ್ ಹಾಕ್ಬಿಟ್ಟಿದ್ದಾರೆ. ಇನ್ನೇನು ಹಾಸನಾಂಬ ಜಾತ್ರೆ ಸ್ಟಾರ್ಟ್ ಆಗಿದೆಯಲ್ಲ, ಅದಕ್ಕೋಸ್ಕರ ಒಳ್ಳೆ ಹಬ್ಬದ ವಾತಾವರಣ ಇದೆ ಮಾತ್ರ ಹಾಸನಲ್ಲಿ. ನನಗಂತೂ ಈ ಥರ ಲೈಟಿಂಗ್ಸ್ನ ನೋಡ್ಕೊಂಡು ಹೋಗ್ತಿದ್ರೆ ಏನೋ ಒಂಥರ ಖುಷಿ ಆಗ್ತಿತ್ತು. ಸೇಮ್ ಮೈಸೂರಲ್ಲಿ ಯಾವ ಥರ ಲೈಟಿಂಗ್ಸ್ನ ಬಿಟ್ಟಿರ್ತಾರೋ ಅದೇ ಥರ ಲೈಟಿಂಗ್ಸ್ನ ಹಾಕಿದ್ರು. ನಾನು ಒಂದು ಸರಿನೂ ಹಾಸನಾಂಬ ದೇವಿ ದರ್ಶನಕ್ಕೆ ಹೋಗಿಲ್ಲ. ಅಕಸ್ಮಾತ್ ಏನಾದರೂ ಈ ಸರಿ ಹೋದರೆ ಮಿಸ್ ಮಾಡ್ದಲೇ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ನನಗೂ ಹೋಗಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇದೆ, ಬಟ್ ತುಂಬ ರಶ್ ಇರುತ್ತೆ ಅಂತ ಹೇಳ್ತಿರ್ತಾರೆ. ಅಕಸ್ಮಾತ್ ಏನಾದರೂ ಹೋಗಿ ದರ್ಶನ ಪಡೆದ್ರೆ ಪಕ್ಕ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡೇ ಮಾಡ್ತೀನಿ. ನಾವು ಮನೆಯಿಂದ ಒಂದು 4:30 5 ಗಂಟೆಗೆಲ್ಲ ಹೊರಟಿದ್ರೆ ಹೋಗೋಷ್ಟೊತ್ತಿಗೆ ಸರಿ ಆಗ್ತಿತ್ತು. ಬಟ್ ಕಿರಣ್ ಅವರು ಕೆಲಸದಿಂದ ಬಂದಿದ್ದೇನೆ 6 ಗಂಟೆ ಆಯಿತು. ಇನ್ನು ಬಂದು ಫ್ರೆಶ್ ಅಪ್ ಎಲ್ಲ ಆಗಿ ಹೊರಡೋಷ್ಟೊತ್ತಿಗೆ 6:30 ಆಗೇ ಹೋಯಿತು. ನಾವು ಮನೆಯಿಂದ ಹೊರಡೋಷ್ಟೊತ್ತಿಗೆ ಟೈಮ್ ಆಗಿದೆ. ನಾವಿನ್ನು ಬೆಂಗಳೂರು ತಲುಪೋಷ್ಟೊತ್ತಿಗೆ 11 ಗಂಟೆ ಮೇಲಾಗುತ್ತೆ ಅಂತ ಅಂದ್ಕೊಳ್ತೀನಿ. ಕಾಲ್ ಮಾಡಿ ಕೇಳಿದ್ದೆ ನನ್ನ ಕಸಿನ್ಗೂ, ತುಂಬ ಟ್ರಾಫಿಕ್ ಇದೆ ಅಂತ ಹೇಳ್ತಿದ್ರು. ನೋಡಬೇಕು ಎಷ್ಟೊತ್ತಿಗೆ ಹೋಗಿ ತಲುಪ್ತೀವಿ ಅಂತ. ಮಧ್ಯೆ ಎಲ್ಲೂ ಒಂದು ಸ್ಟಾಪ್ ಕೊಡಲ್ಲ ಅಂತ ಹೇಳ್ತಿದ್ರು. ಇವರೆಲ್ಲೂ ಸ್ಟಾಪ್ ಕೊಡಲ್ಲ ಅಂತಲೇ ನಾನು ಮನೆಯಿಂದನೇ ಅಡುಗೆ ಮಾಡ್ಕೊಂಡು ಬಂದಿದ್ದೀನಿ ನಕ್ಷಂಗೆ ಮತ್ತು ನಮಗೆಲ್ರಿಗೂ.
5 hours Later.
ನಾವು ಬೆಂಗಳೂರು ಹೋಗೋಷ್ಟೊತ್ತಿಗೆ 11:30 ಆಗಿತ್ತು. ಆ ಟ್ರಾಫಿಕಲ್ಲಿ ಓಡಿಸ್ಕೊಂಡು ಹೋಗೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ಅಷ್ಟರಲ್ಲಿ ನನ್ನ ಕಸಿನ್ ಬಂದು ವೆಯ್ಟ್ ಮಾಡ್ತಾಯಿದ್ರು. ನೆಕ್ಸ್ಟ್ ಅವ್ರನ್ನೂ ಕರ್ಕೊಂಡು ಅವರೇ ಡ್ರೈವ್ ಮಾಡ್ತೀನಿ ಅಂತ ಹೇಳಿದರು. ಅವ್ರಿಗೆ ಹೇಗಿದ್ರು ಕಾರ್ ಓಡ್ಸೋಕ್ಕೆ ಬರುತ್ತೆ, ಅದಕ್ಕೋಸ್ಕರ ಅವರೇ ಡ್ರೈವ್ ಮಾಡ್ಕೋತಿದ್ರು. ನಮ್ಮ ಕಿರಣ ಮತ್ತು ನಕ್ಷ ಇಬ್ಬರೂ ಬ್ಯಾಕ್ ಸೀಟಲ್ಲಿ ಕೂತ್ಕೊಂಡು ಮಾತಾಡ್ಕೊಂಡು ಬರ್ತಿದ್ರು. ನಾನು ಫ್ರಂಟ್ ಸೀಟಲ್ಲಿ ಕೂತ್ಕೊಂಡು ಗೂಗಲ್ ಮ್ಯಾಪ್ ಹಾಕ್ಕೊಂಡು ತೋರಿಸ್ತಾ ಇದ್ದೆ ಅವ್ರಿಗೆ. ಒಂದೇ ಒಂದು ರೋಡ್ ಮಿಸ್ ಆದರೂ ಸಾಕು, 12 ಕಿಲೋಮೀಟ್ರ್ 13 ಕಿಲೋಮೀಟ್ರ್ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಿಧಾನ ಆದರೂ ಪರವಾಗಿಲ್ಲ ಹೋಗೋಣ ಅಂತ ಹೇಳಿ ಹೋಗ್ತಾಯಿದ್ವಿ. ನಂಗೆ ಗೊತ್ತಿತ್ತು ಫಸ್ಟೇ ತುಂಬ ಲೇಟ್ ಆಗಿಬಿಡುತ್ತೆ ಅಂತ, ಅದಕ್ಕೆ ನಾನು ಕಾರಲ್ಲಿ ಬರ್ತಾನೆ ಸ್ವಲ್ಪ ಚಿತ್ರಾನ್ನ ತಿನ್ಕೊಂಡಿದ್ದೆ. ಇವರಿಬ್ಬರು ಏನೂ ತಿನ್ಕೊಂಡು ಬಂದಿತ್ತಿಲ್ಲ. ಡಾಮಿನೋಸ್ ಓಪನ್ ಇತ್ತು ಅಂದ್ಬಿಟ್ಟು ಕೇಳೋಣ ಅಂತ ಹೋದ್ವಿ. ಇಲ್ಲ ಮೇಡಮ್ ಕ್ಲೋಸ್ ಆಗಿದೆ ಅಂತ ಹೇಳಿದ್ರು. ಆಲ್ರೆಡಿ ತುಂಬ ಟೈಮ್ ಆಗಿತ್ತು. ಸೊ ಅದಕ್ಕೋಸ್ಕರ ಎಲ್ಲ ಅಂಗಡಿಗಳು ಆಲ್ಮೋಸ್ಟ್ ಕ್ಲೋಸ್ ಆಗಿದ್ವು. ಹಾಗೆ ರೋಡಲ್ಲಿ ಹೋಗ್ತಾನೆ ನೋಡ್ಕೊಂಡು ಹೋಗ್ತಿದ್ವಿ, ಯಾವುದಾದ್ರೂ ಒಂದು ಅಂಗಡಿ ಓಪನ್ ಇದ್ದರೆ ಹೋಗಿ ಅಲ್ಲೇ ಏನಾದರೂ ತೊಗೊಳ್ಳೋಣ ಅಂತ. ಹಾಗೆ ನೋಡ್ಕೊ ಹೋಗ್ಬೇಕಾದ್ರೆ ಒಂದು ಹೋಟೆಲಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು. ರೋಡ್ ಸೈಡಲ್ಲೇ ಹಾಕ್ಕೊಂಡಿದ್ರು ಅಂಗಡಿನ. ಅಲ್ಲೇ ಏನಾದರೂ ತೊಗೊಳ್ಳೋಣ ಅಂತ ನೋಡ್ತಿದ್ವಿ. ಅಲ್ಲಿ ಬಿರಿಯಾನಿ, ಎಗ್ ರೈಸು ಮತ್ತು ಕಬಾಬ್ ಎಲ್ಲ ಇತ್ತು. ನಾನ್ ವೆಜ್ ಮಾತ್ರ, ವೆಜ್ ಇತ್ತಿಲ್ಲ. ಸೊ ನಮ್ಮ ಕಿರಣ ಮಾತ್ರ ಒಂದು ಹಾಫ್ ಪ್ಲೇಟ್ ಎಗ್ ರೈಸ್ನ ಪಾರ್ಸಲ್ ತೊಗೊಂಡ್ರು. ಇನ್ನು ಟೈಮ್ ಆಗೋಗಿತ್ತು, 12 ಗಂಟೆ ಮೇಲಾಗಿತ್ತಲ್ಲ, ಗುರುವಾರಕ್ಕೆ ಬಿತ್ತು ನಾನ್ ವೆಜ್ ತಿನ್ನಲ್ಲ ಅಂತ ನನ್ನ ಕಸಿನ್ ಹೇಳಿದ್ರು. ಹಾಗಾದರೆ ನನ್ನ ಮನೆಯಿಂದ ತಂದಿರೋ ಚಿತ್ರಾನ್ನನೇ ಇದೆ, ಅದನ್ನೇ ತಿಂದ್ರಾಯಿತು ಅಂತ ಅಂದ್ಕೊಂಡು ನಾವಿಬ್ಬರು ಏನೂ ತಗೊಳ್ಳಿಲ್ಲ, ಹಾಗೆ ಬಂದ್ವಿ. ಇವಾಗಷ್ಟೇ ನನ್ನ ಕಸಿನ್ ಅವ್ರ ಮನೆ ಹತ್ರಕ್ಕೆ ಬಂದ್ವಿ. ಇವರಿಲ್ಲಿ ಬ್ಯಾಂಗ್ಳೂರಲ್ಲಿ ಸಪ್ರೇಟಾಗಿ ಮನೆ ಮಾಡ್ಕೊಂಡಿದ್ದಾರೆ. ಇನ್ನೇನು ನಾವು ಯಾವಾಗ ಬಂದ್ರೂ ಇವ್ರ ಜೊತೆನೇ ಉಳ್ಕೊಳ್ಳೋದು. ಇದಕ್ಕೂ ಮುಂಚೆ ಒಂದು ಸರಿ ಬಂದಾಗಲೂ ಅಷ್ಟೇ ಇದೇ ಮನೆಯಲ್ಲೇ ಉಳ್ಕೊಂಡಿದ್ವಿ. ಇವರು ಡೋರ್ ಲಾಕ್ ಓಪನ್ ಮಾಡ್ತಿದ್ರು. ನಮಗಂತೂ ಸಿಕ್ಕಾಪಟ್ಟೆ ಸುಸ್ತಾಗಿದೆ. ಹೋದ ತಕ್ಷಣ ಮಲ್ಕೊಂಡ್ರೆ ಸಾಕು ಅನ್ನೋಂಗಾಗಿದೆ. ಆಲ್ರೆಡಿ ಕಿರಣ್ ಅವ್ರು ಮಲ್ಕೋತಿದ್ರು. ಟೈಮ್ ತೋರಿಸ್ತೀನಿ ನೋಡಿ, 1 ಗಂಟೆ ಆಗಿದೆ. ಇಷ್ಟೊತ್ತಲ್ಲಿ ಊಟ ಅಂತ ಹೋದರೆ ಏನು ಸಿಗುತ್ತೆ ಹೇಳಿ. ಅಂತೂ ಏನಾದರೂ ಆರ್ಡರ್ ಮಾಡ್ಕೊಳ್ಳೋಣ ಮನೆಗೇ ಅಂತ ನೋಡಿದ್ವಿ. ಯಾವುದೇ ಥರ ಆರ್ಡರ್ ಇತ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ತೊಗೊಬಂದಿದ್ದ ಚಿತ್ರಾನ್ನನೇ ತಿಂದ್ಕೊಂಡು ಮಾತಾಡ್ತಾ ಕೂತಿದ್ವಿ ಎಲ್ಲರೂ. ಅವರು ಇವಾಗಷ್ಟೇ ಕೈ ತೊಳ್ಕೊಂಡು ಎಗ್ ರೈಸ್ನ ತಿಂತೀನಿ ಅಂತ ಓಪನ್ ಮಾಡ್ತಿದ್ರು. ಅವರು ಎಗ್ ರೈಸ್ ಎಲ್ಲ ತಿಂದಿದ್ದಾದ ತಕ್ಷಣವೇ ಇನ್ನೇನು ಡ್ರೈವ್ ಎಲ್ಲ ಮಾಡಿ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ನನಗೂ ಅಷ್ಟೇ 4 ಅವರಿಂದ ಕೂತಿ ಜಾಗದಲ್ಲೇ ಕೂತಿ ಸುಸ್ತಾಗಿತ್ತು. ಅದಕ್ಕೋಸ್ಕರ ಬೇಗ ಮಲ್ಕೊಬಿಟ್ವಿ ಎಲ್ರೂ. ಇದು ನೆಕ್ಸ್ಟ್ ಡೇ ವ್ಲಾಗ್. ಬೆಳಗ್ಗೆನೇ ಸ್ವಲ್ಪ ಬೇಗನೆ ಎಚ್ಚರಿಕೆ ಆಯಿತು. ಸೊ ವ್ಲಾಗ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ನೋಡಿ, ಯಾವ ಕಡೆ ನೋಡಿದ್ರು ಬರೀ ಬಿಲ್ಡಿಂಗ್ಗಳೇ ಕಾಣಿಸ್ತಿರ್ತವೆ. ನಾನು ಸ್ವಲ್ಪ ಬೇಗನೆ ಎದ್ದೆ. ನಾನು ಎದ್ದ ತಕ್ಷಣ ನಕ್ಷನೂ ಎದ್ಬಿಟ್ಲು.
ಅವಳಿಗೂ ಹೊಸ ಜಾಗ ಅಲ್ವಾ, ನೈಟೆಲ್ಲ ಸ್ವಲ್ಪ ನಿದ್ದೆ ಬಂದಿತ್ತಿಲ್ಲ. ನೋಡಿ ಯಾವ ಮನೆಗೆ ಕರ್ಕೊಬಂದ್ಬಿಟ್ಟಿದ್ದಾರೆ ಅಂತ ಆ ಕಡೆ ಈ ಕಡೆ ಹುಡುಕ್ತಿದ್ದಾಳೆ. ಎಲ್ಲರೂ ಎದ್ದಾದ ತಕ್ಷಣವೇ ಫ್ರೆಶ್ ಅಪ್ ಆಗಿ ಟಿಫನ್ ಮಾಡೋದಕ್ಕೆ ಅಂತ ಹೊರಗಡೆ ಹೋಗ್ತಿದ್ದೀವಿ. ನೋಡಿ ಯಾವ ಥರ ಮಧ್ಯ ಮಧ್ಯದಲ್ಲೇ ನುಗ್ಬಿಡ್ತಾರೆ ಬೈಕಲ್ಲಿ ಹೋಗೋರು ಅಂತ. ಪರ್ಫೆಕ್ಟ್ ಡ್ರೈವಿಂಗ್ ಕಲ್ತಿದ್ರೆ ಮಾತ್ರ ಈ ಥರ ಸಿಟಿ ಒಳಗೆಲ್ಲ ಓಡ್ಸೋಕ್ಕಾಗೋದು. ಅರ್ಧಂಬರ್ಧ ಕಲ್ತಿದ್ದವ್ರು ನಿಜವಾಗ್ಲೂ ಓಡ್ಸೋಕ್ಕಾಗಲ್ಲ, ಯಾಕಂದರೆ ಅಷ್ಟು ಟ್ರಾಫಿಕ್ ಇರುತ್ತೆ, ಅಷ್ಟು ಹತ್ತತ್ರನೇ ವೆಹಿಕಲ್ಸ್ಗಳೆಲ್ಲ ಹೋಗ್ತಿರ್ತವೆ. ಪಕ್ಕ ಕೂತಿರೋ ನಮಗೇನೆ ಭಯ ಆಗ್ಬಿಡುತ್ತೆ. ನಮ್ಗೆ ಆ ಟೆನ್ಷನ್ ಇಲ್ಲ, ಯಾಕಂದರೆ ನಮ್ಮ ಕಿರಣಂಗೆ ಚೆನ್ನಾಗಿ ಡ್ರೈವಿಂಗ್ ಗೊತ್ತು, ತುಂಬ ಸೇಫ್ಟಿಯಾಗೇ ಡ್ರೈವ್ ಮಾಡ್ತಾರೆ. ಹಾಗೆ ಇವತ್ತು ನನ್ನ ಕಸಿನ್ ಕೂಡ ರಜೆ ಮಾಡಿದ್ಲು, ಆಫೀಸಿಗೆ ಹೋಗಿತ್ತಿಲ್ಲ ಅವಳು, ಯಾಕಂದರೆ ಸ್ವಲ್ಪ ನಮ್ಮ ಜೊತೆನೇ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ. ಬೇಗ ಬೇಗ ಟಿಫನ್ ಎಲ್ಲ ಮುಗಿಸ್ಕೊಂಡು ನಾವು ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನೋಡೋಣ, ಮಾಲ್ಗೆ ಹೋಗಬೇಕು ಅಂತ ಮಾತಾಡ್ತಿದ್ವಿ. ಯಾವ ಮಾಲ್ಗೆ ಹೋದ್ವಿ ಮತ್ತು ಏನೆಲ್ಲ ಪರ್ಚೇಸ್ ಮಾಡಿದ್ವಿ ಅಂತ ನಿಮಗೂ ಗೊತ್ತಾಗಬೇಕಾ? ಹಾಗಾದರೆ ನನ್ನ ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಸೊ ಇದಾಗಿತ್ತು ಇವತ್ತಿನ ಈ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ. Thank you.